Hi friends, welcome to Prakruthi Halli vlog. Friends, ಇವತ್ತು ನಮ್ಮನೇಲಿ ಮೂಡೆ ಮಾಡಿದರು ನೋಡಿ, ಎಷ್ಟು ಚಂದ ಬಂದಿದೆ ಅಂತ. ಈಗ ತಿಂಡಿಯೆಲ್ಲ ಮುಗಿಸಿ ನಾವೀಗ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ದೇವಸ್ಥಾನ ಹೇಗಿದೆ ಅಂತ ಅದ್ರ ವಿಡಿಯೋವನ್ನು ತೋರಿಸ್ತೇವೆ. ಈಗ ನಾವು ವೆಹಿಕಲಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಈಗ ನಾವು ಬಂದಿರೋದು ಶ್ರೀ ದುರ್ಗಾ ಪರಮೇಶ್ವರಿ ಮಹಾಕಾಳಿ ಪಂಜುರ್ಲಿ ಪರಿವಾರ ದೇವಸ್ಥಾನ, ಪಾರಂಪಳ್ಳಿ.
ಈ ದೇವರಿಗೆ ಸೀರೆ ಕೊಡ್ತೇನೆ ಅಂತ ಹರಕೆ ಹೇಳ್ಕೊಂಡಿದ್ವಿ. ಹಾಗಾಗಿ ಆ ಹರಕೆಯನ್ನು ತೀರಿಸಲಿಕ್ಕೆ ನಾವಿವತ್ತು ಇಲ್ಲಿಗೆ ಬಂದಿದ್ದೇವೆ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ವೀಳ್ಯದೆಲೆ ಬಳ್ಳಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾವು ಪೇಟೆಯಿಂದ ತರುವುದೇ ಇಲ್ಲ ವೀಳ್ಯದೆಲೆ. ನೋಡಿ ಮೇಲ್ವರೆಗೆ ಹೋಗಿದೆ. ಎರಡು ಅಡಿಕೆ ಮರ ಉಂಟು ನಮ್ಮ ಮನೇಲಿ. ಎರಡು ಅಡಿಕೆ ಮರದಲ್ಲಿ ಒಂದು ಮೆಣಸಿನ್ಕಾಳು ಬಳ್ಳಿ ಹಾಕಿದೆ ನೋಡಿ. ಇದು ಇದು ಕಾಳು ಮೆಣಸಿನ ಬಳ್ಳಿ, ಎಲ್ಲ ಕಾಳು ಮೆಣಸು ಆಗ್ತಾ ಇದೆ ಈಗ ನೋಡಿ. ಸಣ್ಣಗೆ ಅದು ಬಿಟ್ಟಿದೆ, ಕರ ಎಲ್ಲ ಬಿಟ್ಟಿದೆ ಕೆಳಗವರೆಗೆ ನೋಡಿ. ಇದು ಕಾಳು ಮೆಣಸಿನ ಬಳ್ಳಿ, ಒಂದು ಅಡಿಕೆ ಮರಕ್ಕೆ ಕಾಳು ಮೆಣಸಿನ ಬಳ್ಳಿ ಹಾಕಿದ್ದು. ಅದೇ ಪಕ್ಕದ ಅಡಿಕೆ ಮರಕ್ಕೆ ವೀಳ್ಯದೆಲೆ ಬಳ್ಳಿ ಹಾಕಿದೆ. ಕಾಳು ಮೆಣಸಿನಗಿಂತ ವೀಳ್ಯದೆಲೆ ಬಳ್ಳಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟಾಗಿದೆ ನೋಡಿ. ಅದೇ ಪೇಟೆಯಿಂದ ತರುವುದೇ ಇಲ್ಲ ನಾವು, ನಮಗಿದೇ ಸಾಕಾಗುತ್ತೆ. ಮೇಲ್ವರೆಗೆ ಹೋಗಿದೆ, ಬಟ್ ಮೇಲಿದೆಲ್ಲ ಕೊಯ್ಲಿಕ್ಕಾಗೋದಿಲ್ಲ, ಕೆಳಗಿದೆಲ್ಲ ಕೊಯ್ತೇವೆ ನಾವು. ಇದು ಇದೆಲ್ಲ ಕೊಯ್ಯೋದಷ್ಟೇ. ತುಂಬ ಮೇಲೆ ಹೋಗಿದೆ. ಎಷ್ಟು ಚೆನ್ನಾಗಿದೆ, ದೊಡ್ಡ ದೊಡ್ಡ ಎಲೆ ಆಗುತ್ತೆ. ಇದೆಲ್ಲ ಇನ್ನು ಚಿಗುರಷ್ಟೇ, ಬಟ್ ಮೇಲ್ಮೇಲಿದ ಎಲೆ ಎಲ್ಲ ತುಂಬ ನೋಡಿ ದೊಡ್ಡ ದೊಡ್ಡದಾಗಿದೆ. ಎಷ್ಟು ದೊಡ್ಡದಿದೆ ನೋಡಿ. ಹೆಲ್ತಿಗೂ ತುಂಬ ಒಳ್ಳೆಯದು ವೀಳ್ಯದೆಲೆ, ಶುಭ ಕಾರ್ಯಕ್ಕೆಲ್ಲ ಬೇಕೇ ಬೇಕಲ್ಲ. ಹಾಗೆ ಒಂದು ಬುಡ ತನ್ನ ಇಟ್ಟಿದ್ದು, ಅದು ಇಷ್ಟಾಗಿದೆ ಇವಾಗ.
ಹಾಗೆ ಹರುವೆ ಸೊಪ್ಪಿನ ಸಾಂಬಾರು ಮಾಡಿದ್ವಿ ನೋಡಿ.
ಹೇಗೆ ಬಂದಿದೆ ಅಂತ ನೋಡಿ.
ಅರಿವೆ ಸೊಪ್ಪಿನ ಜೊತೆಗೆ ಮನೆಯಲ್ಲಿ ಮೆಣಸಿನ ಬೋಂಡ ಮಾಡಿದ್ವಿ. ಊಟಕ್ಕೆ ಒಳ್ಳೆ ಕಾಂಬಿನೇಷನ್ ಇದು. ಸೂಪರಾಗಿ ಊಟ ಮಾಡಿದ್ದೀವಿ ಇವತ್ತು.
ಊಟ ಎಲ್ಲ ಚೆನ್ನಾಗಾಯಿತು. ಈಗ ಮಜ್ಜಿಗೆ ರೆಡಿ ಮಾಡಿದರು ಅಜ್ಜಿ. ಹಾಗಾಗಿ ಮಜ್ಜಿಗೆ ಒಂದು ಕುಡಿದ್ರೆ ನಮ್ಮ ಊಟ ಫುಲ್ ಕಂಪ್ಲೀಟ್ ಆಗತ್ತೆ. ಇವತ್ತಿನ ದಿನ ಮುಗೀತು. ಇನ್ನೂ ನಾಳೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೆ ಬಾಯ್. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.